ದೆಶೀಲು ಅಂತ ಹೇಳುವಂಥ ಹೆಂಗಸು ಇಲ್ಲಿ ಕುರುಡು ಅನ್ನು ಅಗೆಯುತ್ತಾ ಇರುವಾಗ ದೇವರಿಗೆ ಗಾಯ ಆದ್ದು. ವರ್ಷದ ಮುನ್ನೂರ ಅರವತ್ತೈದು ದಿವಸವು ಹೊಳೆಯ ನೀರಿನಿಂದಲೇ ಅಭಿಷೇಕ ಮಾಡಬೇಕು. ಮತ್ತು ಇನ್ಯಾವುದೇ ಚರ್ಮರೋಗಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಿಗೆ ಇಲ್ಲಿ ಹರಕೆಯನ್ನು ಹೇಳಿಕೊಂಡರೆ ಅದು ಗುಣಮುಖವಾಗ್ತದೆ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ, ಸಂಚಲನ ಮಾಧ್ಯಮಕ್ಕೆ ಸ್ವಾಗತ. ನಾನು ದೀಪಕ್ ಹೊಸ್ಮಠ. ವೀಕ್ಷಕರೇ, ನಾವಿವತ್ತು ಐತಿಹಾಸಿಕ ಮತ್ಸ್ಯ ಕ್ಷೇತ್ರ ಶ್ರೀ ಶಿಶಿಲೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೇವೆ. ಪುರಾತನ ಕಥೆಯ ಪ್ರಕಾರ ದೆಸಿಲ್ ಎಂಬ ಮಹಿಳೆಯು ಇಲ್ಲಿ ಕುರುಡು ಅನ್ನುವಂಥ ಒಂದು ಕಂದಮೂಲವನ್ನು ಅಗೆಯುವಂಥ ಸಂದರ್ಭದಲ್ಲಿ ದೇವರು ಸಿಕ್ಕರು. ನಂತರದಲ್ಲಿ ಅರ್ಚಕರ ಪ್ರಾರ್ಥನೆಗೆ ಒಲಿದು ಕಪಿಲಾ ನದಿ ತಟದಲ್ಲಿ ನೆಲೆ ನಿಂತರು ಹಾಗೂ ಕ್ರಮೇಣ ಈ ಊರು ದೆಸಿಲ್ ಎಂಬ ಹೆಸರಿನಿಂದಲೇ ಕರೆಯಲ್ಪಟ್ಟಿತು. ಹೀಗೆ ಅನೇಕ ಕಥೆಗಳು ಇಲ್ಲಿವೆ, ಐತಿಹಾಸಿಕ ಹಿನ್ನೆಲೆಯುಳ್ಳ ಗುರುತುಗಳಿವೆ. ಜೊತೆಗೆ ಜಾತ್ರೆಯ ಸಂದರ್ಭದಲ್ಲಿ ನಡೆಯುವಂಥ ಬೋಳು ವಿಧಿ ಎನ್ನುವಂಥ ಒಂದು ಸಂಪ್ರದಾಯ ಕೂಡ ಇಲ್ಲಿದೆ. ಬನ್ನಿ ಎಲ್ಲ ವಿಚಾರವನ್ನು ತಿಳಿಯೋಣ. ನಮ್ಮೊಂದಿಗೆ ಇಲ್ಲಿನ ಇತಿಹಾಸ ತಿಳಿದ ಈ ಊರಿನ ಹಿರಿಯರು, ಅವರ ಬರಹಗಾರರು ಹಾಗೂ ಪ್ರಗತಿಪರ ಕೃಷಿಕರು ಆಗಿರುವಂಥ ಯೋಗೇಶ್ ದಾಮ್ಲೆ ಅವರಿದ್ದಾರೆ. ಎಲ್ಲವನ್ನು ನಮಗೀಗ ಅವರು ತೋರಿಸ್ತಾರೆ. ಶ್ರೀ ಶಿಶಿಲೇಶ್ವರ ದೇವಾಲಯದ ಇತಿಹಾಸ ಹೊತ್ತ ಸಂಚಲನದ ಹೊಸ ವಿಷಯ ಒಟ್ಟು ಮೂರು ಸಂಚಿಕೆಗಳಾಗಿ ಬರಲಿದ್ದು, ಇದು ಅದರ ಮೊದಲನೇ ಸಂಚಿಕೆಯಾಗಿದೆ. ದೇವಾಲಯದ ಹೊರಾಂಗಣ, ಒಳಾಂಗಣ, ನದಿ, ಮೀನುಗಳು ಹೀಗೆ ಎಲ್ಲವನ್ನು ನೋಡೋಣ ಬನ್ನಿ. ಸ್ವಾಗತ ನಿಮಗೆ ದೇವರ ಮೀನುಗಳ ಕ್ಷೇತ್ರ ಶಿಶಿಲಕ್ಕೆ, ತುಳುವರ ದೆಸಿಲ್ಗೆ, ಸಂಚಲನದ ಹೊಸ ವಿಷಯಕ್ಕೆ.
ಇದು ಶಿಶಿಲೇಶ್ವರ ದೇವಸ್ಥಾನ, ಬೆಳ್ತಂಗಡಿ ತಾಲೂಕಿನ ಶಿಶಿಲ ಗ್ರಾಮದ ಅತೀ ಮೂಲೆಯಲ್ಲಿರುವಂತಹ ದೇವಸ್ಥಾನ. ಚಿಕ್ಕಮಗಳೂರು ಮತ್ತು ಹಾಸನ ಗಡಿಗಳ ಮಧ್ಯದಲ್ಲಿ ಹತ್ತಿರದಲ್ಲಿರುವಂಥ ಊರು. ಈಗ ಕುಗ್ರಾಮ ಅಲ್ಲ, ಈಗ ಸ್ವಲ್ಪ ಒಳ್ಳೆ ಗ್ರಾಮ ಆಗಿದೆ, ರಸ್ತೆ ಎಲ್ಲ ಆಗಿ. ಈ ದೆಶೀಲು ಅಂತ ಹೇಳುವಂಥ ಹೆಂಗಸು ಇಲ್ಲಿ ಕುರುಡು ಅನ್ನು ಅಗೆಯುತ್ತಾ ಇರುವಾಗ ದೇವರಿಗೆ ಗಾಯ ಆದ್ದು. ಈ ಕಥೆ ಪ್ರಾಚೀನ ಕಾಲದ್ದು ನಡೆದುಕೊಂಡು ಬಂದದ್ದು. ಅದರ ನಂತರ ಇದನ್ನು ಊರನ್ನು ಶಿಶಿಲ ಅಂತ ಹೇಳುವ ಬದಲು ತುಳುವಿನಲ್ಲಿ ದೆಶೀಲು ಅಂತ ಕರಿತೇವೆ. ದೆಶೀಲು ಅಂದರೆ ಆ ಕುರುಡು ಅಗೆಯುತ್ತಿದ್ದಂಥ ಹೆಂಗಸಿನ ಹೆಸರು ದೇಶೀಲು ಆಗಿತ್ತು. ಹಾಗೆ ದೆಶೀಲು ಅಂತೇಳಿ ಶಿಶಿಲಕ್ಕೆ ಹೆಸರು ಅನರ್ಥ ಆಗಿತ್ತು, ಅನರ್ ಅನ್ವರ್ಥಕ ನಾಮ ಆಗಿತ್ತು. ತದನಂತರದಲ್ಲಿ ಅದು ಕನ್ನಡಕ್ಕೆ ಬರುವಾಗ ಶಿಶಿಲ ಎಂದು ಆಯಿತು. ನಂತರ ಇದನ್ನು ಶಿಶಿಲ ಗ್ರಾಮ ಅಂತೇಳಿ ಕೇಳ್ತದೆ. ಶಿಶಿಲದ ಜಾತ್ರೆಯು ಕಟ್ಟೆ ಕಡೆಯ ಜಾತ್ರೆಯಾಗಿದ್ದು, ಈ ಶಿಶಿಲ ಜಾತ್ರೆಯ ನಂತರ ಇಷ್ಟು ದೊಡ್ಡ ಜಾತ್ರೆಯು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲಿಯೂ ಕಂಡುಬರುವುದಿಲ್ಲ.
ಗುಡ್ಡೆ ಇದು ದೇವರ ಶಿಶಿಲೇಶ್ವರ ದೇವರ ಮೂಲಸ್ಥಾನ. ಇಲ್ಲಿ ಅನಾದಿ ಕಾಲದಲ್ಲಿ ದೇವರು ಅಲ್ಲಿ ಆವಿರ್ಭೂತರಾಗಿದ್ದರಂತೆ. ಅಲ್ಲಿ ದೇ ಅರ್ಚಕರು ದಿನಾಲು ಹೋಗಿ ಅಲ್ಲಿ ಪೂಜೆ ಮಾಡುವ ಸಂಪ್ರದಾಯವಿತ್ತು. ಒಂದು ಸಾರಿ ಅವರು ಅಲ್ಲಿಗೆ ಪೂಜೆಗಾಗಿ ಈ ಕಪಿಲಾ ನದಿಯ ತ ನದಿಯಿಂದ ನೀರನ್ನು ತೆಗೆದುಕೊಂಡು ಹೋಗುವಾಗ ಜಾರಿ ಬಿದ್ದರಂತೆ. ಆಗ ಸ್ವಾಮಿ ಶಿಶಿಲೇಶ್ವರ, ನದಿ ಬದಿಯಲ್ಲಿ ನೀನು ಹುಟ್ಟಿ ಬಂದರೆ ನಾನು ನಿನಗೆ ಎರಡು ಕೊಡ ಜಾಸ್ತಿ ನೀರು ಹಾಕಿ ಅಭಿಷೇಕ ಮಾಡ್ತೇನೆ ಅಂತ ಅಂದುಕೊಂಡ್ರಂತೆ. ಹಾಗೆ ಮುಂದಿನ ದಿನಗಳಲ್ಲಿ ಕುಮಾರಗುಡ್ಡೆಯಿಂದ ದೇವರು ಲಿಂಗರೂಪಿಯಾಗಿ ಕಪಿಲಾ ನದಿಯ ತಟಕ್ಕೆ ಬಂದು ಸೇರ್ತಾರೆ. ಇಲ್ಲಿಯ ಮೂಲ ನಿವಾಸಿಗಳು ಬಂದು ಈ ನದಿಯ ತಟದಲ್ಲಿ ಕುರ್ಡು ಅಂತ ಹೇಳುವಂಥ ಒಂದು ಗಿಡದ ಗಡ್ಡೆಯನ್ನು ಅಗಿಯುತ್ತಾ ಇರುವಾಗ ಆ ಕಲ್ಲಿಗೆ ಅವರ ಕತ್ತಿದಾಗಿ ರಕ್ತ ಚಿಮ್ಮಲಿಕ್ಕೆ ಶುರುವಾಯಿತಂತೆ. ಆಗ ಊರಿನವರು ಅಲ್ಲಿಗೆಲ್ಲ ಅವರು ಕುರ್ಡು ಅಗಿಯುತ್ತಿದ್ದವರು ಹೇಳಿದರು, ಹೀಗೆ ಹೀಗೆ ಆಗಿದೆ ನದಿಯ ತಟದಲ್ಲಿ. ಆಗ ಊರಿನ ಗಣ್ಯರೆಲ್ಲ ಬಂದು ಸೇರಿ ಅವರಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡುವಾಗ ಅರ್ಚಕರು ಹೇಳಿದರಂತೆ, ಅವರಿಗೆ ಕನಸಿನಲ್ಲಿ ಇಲ್ಲಿ ಶಿಲೆ ರೂಪಿಯಾಗಿ ಬಂದಿದ್ದೇನೆ ಅಂತ ಹೇಳಿದ್ದು ಅರ್ಚಕರಿಗೆ ತಿಳಿದಿತ್ತು. ಹಾಗೆ ಊರಿನವರೆಲ್ಲ ಸೇರಿ ಇಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡುವಾಗ ರಕ್ತ ಚಿಮ್ಮುವುದು ನಿಂತಿತು. ಆ ನಂತರ ಇಲ್ಲಿ ದೇವಾಲಯ ಮತ್ತು ಶಿವಾಲಯವನ್ನು ಕಟ್ಟಿ ಮುಂದಿನ ಕಾರ್ಯಕ್ರಮ ಪೂಜೆಗಳು ಇಲ್ಲಿ ನಡೆಯಲಿಕ್ಕೆ ಪ್ರಾರಂಭವಾಯಿತು. ಇದು ಮತ್ಸ್ಯತೀರ್ಥ. ಇಲ್ಲಿ ಪೆರುವೇಳು ಅಂತ ಹೇಳುವ ಮೀನುಗಳು ಹಿಂಡು ಹಿಂಡಾಗಿ ಇಲ್ಲಿ ನೀರಿನಲ್ಲಿ ಇರುತ್ತವೆ. ಇದನ್ನು ನಮ್ಮ ವೈಜ್ಞಾನಿಕವಾಗಿ ಮಹಾಶೀರ್ ಅಂತ ಹೇಳ್ತೇವೆ. ಈ ಮೀನುಗಳನ್ನು ಈ ಗುಂಡಿಯಿಂದ ಒಂದೂವರೆ ಕಿಲೋಮೀಟರ್ ಉತ್ತರಕ್ಕೆ ಮತ್ತು ಒಂದೂವರೆ ಕಿಲೋಮೀಟರ್ ಪಶ್ಚಿಮಕ್ಕೆ ಹಿಡಿದುಕೊಳ್ಳಿಕ್ಕೆ ಹಿಡಿಲಿಕ್ಕಿಲ್ಲ. ಇದಕ್ಕೆ ಶಾಸನ ವಿಧಿಸಿದಂಥ ಒಂದು ಕಾನೂನೇ ಇದೆ. ಇಲ್ಲಿ ಇದಕ್ಕೆ ಚರ್ಮ ರೋಗ ಮತ್ತು ಇನ್ಯಾವುದೇ ಚರ್ಮ ರೋಗಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಿಗೆ ಇಲ್ಲಿ ಹರಕೆಯನ್ನು ಹೇಳಿಕೊಂಡರೆ ಅದು ಗುಣಮುಖವಾಗ್ತದೆ. ಇದಕ್ಕೆ ಮುಡೆ ಅಕ್ಕಿಯನ್ನು ಹಾಕುವಂಥ ಇದೆ. ಹಲಸಿನ ಎಲೆಯನ್ನು, ಹಲಸಿನ ಮರದ ಎಲೆಯನ್ನು ಮುಡೆಯ ರೀತಿಯಲ್ಲಿ ಮಾಡಿ ಬೆಳ್ತಿಗೆ ಅಕ್ಕಿಯನ್ನು ಅದರಲ್ಲಿ ಹಾಕಿ ಇಲ್ಲಿ ಮಿಂದರೆ ಇಲ್ಲಿ ಎಲ್ಲ ಸರ್ವ ರೋಗಗಳು ಮಾಯವಾಗ್ತದೆ ಅಂತೇಳಿ ನಂಬಿಕೆಯಿಂದ ಭಕ್ತಾದಿಗಳು ಇಲ್ಲಿ ಒಂದು ಹರಕೆಯನ್ನು ಸಲ್ಲಿಸ್ತಾ ಇರ್ತಾರೆ. ಇದು ಕಪಿಲ ಕಲ್ಲು, ಕ ವ್ಯಾಘ್ರ ಕಲ್ಲು, ಅಂದರೆ ಪಿಲಿಕಲ್ಲು ಅಂತೇಳಿ ತುಳುವಿನಲ್ಲಿ ಹೇಳ್ತೇವೆ. ಆಚೆ ಇದ್ದದ್ದು ಕಪಿಲಾ ಕಲ್ಲು, ಅಂದರೆ ಕಪಿಲೆ ದನದ ಆಕಾರದಲ್ಲಿದೆ. ಹಿಂದೊಮ್ಮೆ ಆಹಾರಕ್ಕ ಆಹಾರದ ಮೇಯಲಿಕ್ಕಾಗಿ ಈ ಕುಮಾರಗುಡ್ಡೆಯ ತಪ್ಪಲಲ್ಲಿ ಈ ಕಪಿಲೆಯು ಮೇಯ್ದುಕೊಂಡಿರುವಂಥ ಸಮಯದಲ್ಲಿ ಮೇಲಿಂದ ವ್ಯಾಘ್ರನು ಓಡಿಸಿಕೊಂಡು ಬರ್ತಾನೆ.
ಓಡಿಸಿಕೊಂಡು ಬರುವಾಗ ಅವರಿಬ್ಬರೂ ದೈವರ ಭಕ್ತರಾಗಿರ್ತಾರೆ. ಅವರು ನದಿ ದಾಟುವಾಗ ಕಪಿಲೆಯು ನನ್ನನ್ನು ಹೇಗಾದರೂ ಮಾಡಿ ಬಚಾವು ಮಾಡಪ್ಪ ಶಿಶಿಲೇಶ್ವರ ಅಂತ ಹೇಳಿಕೊಂಡಾಗ, ವ್ಯಾಘ್ರನು ಅವನನ್ನು ಓಡಿಸಿಕೊಂಡು ಬರುವಾಗ ಇಬ್ಬರನ್ನು ಏನು ಮಾಡುದು ಅಂತ ಹೇಳಿ ಮಾಡಿದಾಗ ಅವರು ದೇವರು ಆ ಎರಡೂ ಶಿಲೆಗಳನ್ನು ವ್ಯಾಘ್ರ ಕಲ್ಲು ಮತ್ತು ಕಪಿಲೆ ಕಲ್ಲನ್ನಾಗಿ ಮಾಡಿದರು. ಈಗ ಅವಭೃತದ ದಿವಸ ಆ ಕಪಿಲೆ ಕಲ್ಲಿಗೆ ಶಿಶಿಲೇಶ್ವರನು ತೆಪ್ಪದಲ್ಲಿ ಮೂರು ಸುತ್ತು ಬರುವ ರೂಢಿ ಇವತ್ತಿನವರೆಗೂ ನಡೆದುಕೊಂಡು ಬಂದಿದೆ. ಅವಭೃತದ ಟೈಮ್ನಲ್ಲಿ ತೆಪ್ಪದ ಜೊತೆಗೆ ಈ ಮೀನುಗಳು ದೇವರೊಟ್ಟಿಗೆ ಹೋಗಿ ಆ ಕಪಿಲಾ ಕಲ್ಲಿಗೆ ಮೂರು ಸುತ್ತು ಮೀನುಗಳು ಬರ್ತವೆ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.